Hi friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಬೆಲ್ಲ ಅತಿ ಶ್ರೇಷ್ಠವಾದ ಆಹಾರ. ಯಾವ ಬೆಲ್ಲ ಅಂದರೆ ಆಲೆಮನೆ ಬೆಲ್ಲ ಅತಿ ಶ್ರೇಷ್ಠವಾದ ಆಹಾರ ಅಂತ ನಾನು ಹೇಳ್ತೀನಿ. ಯಾಕೆ ಅಂದರೆ ಅದರಲ್ಲಿ ನಮ್ಮ ದೇಹದ ಆರೋಗ್ಯವನ್ನು ಕಾಪಾಡುವ ಎಲ್ಲ ಗುಣಗಳು ಇದೆ. ಹಾಗಾಗಿ ನಾನು ಆಲೆಮನೆ ಬೆಲ್ಲವನ್ನು ಅತಿ ಶ್ರೇಷ್ಠವಾದ ಆಹಾರ ಅಂತ ಹೇಳ್ತೀನಿ. ಜೊತೆಗೆ ನಮ್ಮ ದೇವರಿಗೆ ನೈವೇದ್ಯ ಮಾಡಲಿಕ್ಕೆ ನಾವು ಬೆಲ್ಲವನ್ನೇ ಉಪಯೋಗಿಸೋದು. ಸಕ್ಕರೆಕ್ಕಿಂತ ಹೆಚ್ಚಾಗಿ ಬೆಲ್ಲವನ್ನು ಉಪಯೋಗಿಸ್ತೀವಿ. ಹಬ್ಬ ಹರಿದಿನಗಳಲ್ಲಿ ಕಂಪಲ್ಸರಿ ನಾವು ಬೆಲ್ಲ ಯೂಸ್ ಮಾಡ್ತೀವಿ. ಸಕ್ಕರೆ ಯೂಸ್ ಮಾಡಿ ನಾವು ಸ್ವೀಟ್ನ ಮಾಡೋದು ಅಂದರೆ ಸಿಹಿ ಪದಾರ್ಥವನ್ನು ಮಾಡೋದು ಅಪರೂಪದ್ದು. ಅದರಲ್ಲೂ ಬೆಲ್ಲದಿಂದ ಮಾಡಿದಂತಹ ಸಿಹಿ ದೇವರಿಗೆ ಶ್ರೇಷ್ಠನೂ ಹೌದು, ನಮ್ಮ ದೇಹಕ್ಕೆ ಒಳ್ಳೆ ಆರೋಗ್ಯಕರನೂ ಹೌದು. ಹಾಗಾಗಿ ನಾನು ನಿಮಗೆ ಈ ದಿನ ಆಲೆ ಮನೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಅಲ್ಲಿ ಬೆಲ್ಲವನ್ನು ಹೇಗೆ ಮಾಡ್ತಾರೆ, ಹೇಗೆ ಬೇಯಿಸ್ತಾರೆ, ಹೇಗೆ ಕುದಿಸ್ತಾರೆ, ಹೇಗೆ ಹದ ಮಾಡ್ತಾರೆ, ಇದೆಲ್ಲವನ್ನು ನಾನು ನಿಮಗೆ ತೋರಿಸ್ಬೇಕು ಅಂದ್ಕೊಂಡು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಕಬ್ಬಿನ ವಿಧಗಳೆಷ್ಟು, ಯಾವ್ಯಾವ ಕಬ್ಬು, ಬೆಲ್ಲಕ್ಕೆ ಯಾವ ಕಬ್ಬು, ಸಕ್ಕರೆ ಮಾಡಲಿಕ್ಕೆ ಯಾವ ಕಬ್ಬು, ಜೋನಿ ಬೆಲ್ಲ ಅಂದರೆ ಏನು, ಕೊಪ್ಪರಿಗೆ ಬೆಲ್ಲ ಅಂದ್ರೇನು, ಬೆಲ್ಲದ ಮಾ ಬೆಲ್ಲದಿಂದ ಮಾಡುವ ಪದಾರ್ಥಗಳು ಅತಿ ಹೆಚ್ಚಾಗಿ ಪ್ರಚಲಿತದಲ್ಲಿರುವಂತಹ ಪದಾರ್ಥಗಳು ಯಾವ್ದ್ಯಾವುದು, ಇದೆಲ್ಲವನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋವನ್ನು ಅಂದರೆ ನನ್ನ ಚಾನಲ್ಗೆ ಯಾರು ಫಸ್ಟ್ ಟೈಮ್ ಬಂದಿದ್ದೀರಾ ಅವರು, ಮತ್ತು ನನ್ನ ವಿಡಿಯೋವನ್ನು ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಬಲ್ಲವನೇ ಬಲ್ಲ ಬೆಲ್ಲದ ಸವಿರುಚಿಯ ಅಂದರೆ ಬೆಲ್ಲ ತುಂಬ ರುಚಿ ರುಚಿಯಾದ ಒಂದು ಸಿಹಿ ತಿನಿಸು ಅದು. ಬೆಲ್ಲ ಬರೀ ಬಾಯಿ ರುಚಿ ಅಷ್ಟೇ ಅಲ್ಲ, ನಮ್ಮ ದೇಹದ ಸರ್ವ ರೋಗಕ್ಕೂ ಬೆಲ್ಲನೇ ರಾಮಬಾಣ ಅಂತ ಹೇಳ್ಬೋದು. ಹೊಟ್ಟೆಯ ಸಮಸ್ಯೆಗಂತೂ ಬೆಲ್ಲ ಅತ್ಯಂತ ಶ್ರೇಷ್ಠವಾದಂತಹ ಒಂದು ಪದಾರ್ಥ. ಈ ಬೆಲ್ಲ ತಿನ್ನೋದ್ರಿಂದ ಶೀತ, ನೆಗಡಿ, ಕೆಮ್ಮು ಇದೆಲ್ಲ ವಾಸಿಯಾಗುತ್ತೆ. ಚರ್ಮದ ಕಾಂತಿ ಸಹ ಒಂದು ಹೆಚ್ಚುತ್ತೆ ಬೆಲ್ಲ ತಿನ್ನೋದ್ರಿಂದ. ಸಕ್ಕರೆ ತಿಂತಾ ಇದ್ದರೆ ನಮ್ಮ ಸ್ಕಿನ್ನು ರಿಂಕಲ್ಸ್ ಜಾಸ್ತಿ ಬರುತ್ತೆ ಸ್ನೇಹಿತರೆ.
ಬೆಲ್ಲ ತಿಂತಾಯಿದ್ರೆ ಸ್ಕಿನ್ನಲ್ಲಿ ಹೊಳಪು ಬರುತ್ತೆ. ಮತ್ತು ನಮ್ಮ ಹಾರ್ಟ್ ಏನೇ ಪ್ರಾಬ್ಲಮ್ ಬಂದರೂ ಸಹ ಹಾರ್ಟ್ ಪ್ರಾಬ್ಲಮ್ಗೆ ಬೆಲ್ಲ ಅತ್ಯುತ್ತಮವಾದ ಒಂದು ರಾಮಬಾಣ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಒಂದು ಹಳ್ಳಿನಲ್ಲಿ, ನಮ್ಮೂರಿಂದ ಸುಮಾರು ಒಂದು ಐದು ಕಿಲೋಮೀಟ್ರ್ ದೂರದ ಒಂದು ಹಳ್ಳಿನಲ್ಲಿ ಆಲೆ ಮನೆ ನಡೀತಾ ಇತ್ತು. ನಿಮಗೆಲ್ಲ ಆಲೆ ಮನೆ ತೋರಿಸ್ಬೇಕು, ಬೆಲ್ಲ ಮಾಡುವ ರೀತಿ ತೋರಿಸ್ಬೇಕು, ಈ ಪರಿಶುದ್ಧವಾದ ಬೆಲ್ಲವನ್ನು ನಿಮಗೆ ತೋರಿಸ್ಬೇಕು ಅಂದ್ಕೊಂಡು ನಾನು ಆಲೆ ಮನೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಂದರೆ ನಮ್ಮ ಕಡೆ ಎಲ್ಲ ಮಲೆನಾಡಲ್ವಾ, ಒಂದು ಊರಿನಿಂದ ಇನ್ನೊಂದು ಊರಿಗೆ ಹೋಗಲಿಕ್ಕೆ ಕಾಡು ಸಿಕ್ಕೇ ಸಿಕ್ಕತ್ತೆ, ಸಾಮಾನ್ಯ ಕಾಡು ಸಿಕ್ಕತ್ತೆ. ಹೈವೇ ಇದೆ ನಮಗೆ, ಹೈವೇ ಮೇಯ್ನ್ ರೋಡ್ ಪಕ್ಕ ಸ್ವಲ್ಪ ಪಕ್ಕಕ್ಕೆ ರೋಡ್ಗೆ ಬಂದರೆ ಕಾಡು ಸ್ಟಾರ್ಟ್ ಆಗಿಬಿಡುತ್ತೆ. ಬನ್ನಿ, ನಿಮಗೆ ಆಲೆ ಮನೆಯನ್ನು ತೋರಿಸ್ಲಿಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮಧ್ಯ ಮಧ್ಯದಲ್ಲಿ ನಾನು ಬೆಲ್ಲದ ಉಪಯೋಗಗಳನ್ನು ನಿಮಗೆ ಹೇಳ್ತಾ ಬರ್ತೀನಿ. ಬೆಲ್ಲವು ತನ್ನ ಸಿಹಿ ಸಿಹಿಯಾದ ಗುಣದಿಂದ ಭಕ್ಷ್ಯದ ರುಚಿಯನ್ನು ಮಾತ್ರ ಹೆಚ್ಚಿಸುವುದಿಲ್ಲ, ಬದಲಾಗಿ ಆರೋಗ್ಯದ ಗುಣಮಟ್ಟವನ್ನು ಸಹ ಹೆಚ್ಚಿಸುತ್ತೆ. ಬೆಲ್ಲವನ್ನು ಔಷಧಿಯಾಗಿ, ಆಹಾರಕ್ಕಾಗಿ ಶತಶತಮಾನಗಳಿಂದ ಬಳಸ ಬಳಸಲಾಗ್ತಾ ಇದೆ. ಈ ನಾವು ಮಾಡುವ ಖಾದ್ಯವನ್ನು ಸಿಹಿ ಸಿಹಿಯಾಗಿಸೋದಲ್ಲದೆ ಆರೋಗ್ಯವನ್ನು ಕೂಡ ಇದು ನಮ್ಮ ಬೆಲ್ಲ ಸಿಹಿ ಸಿಹಿಯಾಗಿಸುತ್ತೆ. ನಮ್ಮ ಆರೋಗ್ಯ ಸಿಹಿಯಾಗಿರ್ಬೇಕಂದ್ರೆ ನಾವು ಬೆಲ್ಲವನ್ನು ತಿನ್ನಬೇಕು. ಮಧುಮೇಹಿಗಳು ಅಂದರೆ ಶುಗರ್ ಪೇಷೆಂಟ್ಗಳು ಸಹ ಬೆಲ್ಲ ತಿನ್ಬೋದು ಅಂತ ಹೇಳಿ ಸೈಂಟಿಫಿಕಲಿ ಪ್ರೂವ್ ಆಗಿದೆ. ಮುಖ್ಯವಾಗಿ ಬೆಲ್ಲ ತೂಕವನ್ನು ಇಳಿಸ್ಕೊಳ್ಳಲು, ಹೊಟ್ಟೆಯ ಸಮಸ್ಯೆಯನ್ನು ಶಮನ ಮಾಡಲು ಬಳಸಲಾಗುತ್ತೆ. ಬೆಲ್ಲದಲ್ಲಿರುವ ಪೌಷ್ಟಿಕ ಸತ್ವಗಳು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಾಗಿ ಹೊಂದಿದೆ. ಇನ್ನು ಚಳಿಗಾಲದ ಋತುವಿನಲ್ಲಿ ಅನೇಕ ಆರೋಗ್ಯ ಪ್ರಜ ಪ್ರಯೋಜನಗಳನ್ನು ಈ ಬೆಲ್ಲ ಹೊಂದಿದೆ. ಈ ಕಾರಣದಿಂದ ಇದನ್ನು ಸೂಪರ್ ಫುಡ್ ಅಂತ ಕರಿತೀವಿ. ನಮ್ಮ ಭಾರತೀಯ ಪ್ರತಿ ಮನೆಯಲ್ಲೂ ಸಹ ಬೆಲ್ಲವನ್ನು ಸಾಕಷ್ಟು ಬಳಸ್ತಾರೆ. ಸೂಪರ್ ಫುಡ್ಗಳಲ್ಲಿ ಒಂದಾಗಿರುವ ಬೆಲ್ಲ ನಮ್ಮ ದೇಹದ ಕಬ್ಬಿಣ ಅಂಶವನ್ನು ಹೆಚ್ಚಿಸುತ್ತೆ. ಯಾರಲ್ಲಿ ಕಬ್ಬಿಣ ಅಂಶದ ಕೊರತೆ ಇರುತ್ತೆ, ಹಿಮೋಗ್ಲೋಬಿನ್ ಅಂಶ ಕಡಿಮೆ ಇರುತ್ತೆ, ಅಂಥವ್ರು ಕಂಪಲ್ಸರಿ ಕ ಬೆಲ್ಲವನ್ನು ತಿಂದರೆ ಅವರು ಹಿಮೋಗ್ಲೋಬಿನ್ ಅಂಶ ಹೆಚ್ಚಾಗತ್ತೆ. ಜೊತೆಗೆ ಇದು ಮುಟ್ಟಿನ ಸಮಸ್ಯೆ, ಹೊಟ್ಟೆಯ ಸಮಸ್ಯೆ, ರಕ್ತಹೀನತೆ ಇದೆಲ್ಲವನ್ನು ಸಹ ಇದೆಲ್ಲವನ್ನು ಸಹ ಅದು ನಿವಾರಿಸುತ್ತೆ. ಫ್ರೆಂಡ್ಸ್, ಇವಾಗ ನಾವು ಆಲೆ ಮನೆಗೆ ಬಂದಿದ್ದೀವಿ. ಇಲ್ಲಿ ಕಬ್ಬಿದೆ ನೋಡಿ, ಇಲ್ಲಿ ಎರಡು ರೀತಿಯ ಕಬ್ಬಿದೆ. ಇಲ್ಲಿದೆಯಲ್ಲ ಇದು ಕಪ್ಪು ಕಬ್ಬು, ಇದು ಬೆಲ್ಲ ಮಾಡಲಿಕ್ಕೆ ಅತ್ಯುತ್ತಮವಾದ ಕಬ್ಬು. ಇನ್ನೊಂದು ಕಬ್ಬು ತೋರಿಸ್ತೀನಿ, ಸ್ವಲ್ಪ ದೂರದಲ್ಲಿ ಬೆಣ ಬಣವೆ ಹೊಟ್ಟಿದಾರಲ್ಲ, ಇದು ಬಿಳಿ ಕಬ್ಬು. ಇದನ್ನು ಸಕ್ಕರೆ ಮಾಡುವಂಥ ಕಬ್ಬು. ಇದು ಬೆಲ್ಲ ಮಾಡ್ಲಿಕ್ಕೆ ಬರಲ್ಲ, ಬೆಲ್ಲ ಮಾಡಿದ್ರೆ ಅದ್ರಲ್ಲಿ ಸರಿ ಹೋಗಲ್ಲ. ಇದು ಸಕ್ಕರೆ ಕಬ್ಬು ಅಂತ ಹೇಳಿ. ಇನ್ನೊಂದು ಏನು ಈ ಕಡೆ ತೋರಿಸಿದ್ದೆ ಅಲ್ವಾ ಮಿಷನ್ ಹತ್ರ, ಇದು ಈ ಕಪ್ಪು ಕಬ್ಬು ಇದೆಯಲ್ಲ, ಇದು ಬೆಲ್ಲ ಮಾಡುವಂಥ ಕಬ್ಬು. ಬನ್ನಿ ಈಗ ಬೆಲ್ಲ ಹೇಗೆ ಮಾಡ್ತಾರೆ ಅಂತ ನಾನು ನಿಮಗೆ ತೋರಿಸ್ತೀನಿ.
ಆಲೆ ಮನೆ ಕ್ರಷರ್ ಸ್ಟಾರ್ಟ್ ಆಯ್ತು.
ಆ ಮಿಷಿನಿಂದ ಬಂದಂಥ ಹಾಲು ತೆಗೀತಲ್ಲ, ಅದೆಲ್ಲ ಇಲ್ಲಿ ಸೋಸ್ಬಿಟ್ಟು ಡ್ರಮ್ಮಲ್ಲಿ ಬೀಳುತ್ತೆ. ಈ ಡ್ರಮ್ಮಿಂದ ಪೈಪ್ ಕನೆಕ್ಷನ್ ಕೊಟ್ಬಿಟ್ಟು ಸೀದಾ ಬಯ ಬೆಲ್ಲ ತಯಾರು ಮಾಡುವಂಥ ಕೊಪ್ಪರಿಕೆಗೆ ಕನೆಕ್ಟ್ ಕೊಡ್ತಾರೆ. ಅಲ್ಲಿ ತೋರಿಸ್ತೀನಿ ಬನ್ನಿ. ಬೆಲ್ಲ ತಯಾರು ಮಾಡಲಿಕ್ಕೆ ಕೊಪ್ಪರಿಕೆ ಎಷ್ಟು ದೊಡ್ಡದಿರುತ್ತೋ ಅಷ್ಟೇ ದೊಡ್ಡದು ಒಲೆ ಮಾಡಲೇಬೇಕು. ಇದು ನೋಡಿ, ಬೆಲ್ಲ ಕಾಯಿಸ್ಲಿಕ್ಕೆ ಮಾಡಿರುವಂಥ ಒಲೆ ಇದು. ಎಷ್ಟು ದೊಡ್ಡದಿದೆ ಅಲ್ಲ ಒಲೆ. ಆ ಈ ಒಲೆಗೆ ಸಣ್ಣ ಪುಟ್ಟ ಸೌದೆ ಹಾಕಿದ್ರೆ ಆಗಲ್ಲ, ದೊಡ್ಡ ದೊಡ್ಡ ಕುಂಟೆಗಳನ್ನೇ ಹಾಕ್ತಾರೆ ಅದ್ರೊಳಗಡೆ. ಆ ಬೆಂಕಿ ಉರಿ ತುಂಬ ಬರಬೇಕಲ್ಲ, ಅಷ್ಟು ಕೊಪ್ಪರಿಕೆಯಲ್ಲಿರೋ ಹಾಲು ಕಾದಿ ಬೆಲ್ಲ ಆಗ್ಬೇಕಲ್ವಾ, ಹಾಗಾಗಿ
ನಾವು ಬೆಳಗಿಂದ ಹಿಂಗೆ
ಹಂಗಾಗಿ ನೀವು ಹನ್ನೆರಡು
ಹಿಂಗೆ ಅದು ಹಾಕಿದ್ದಂಗೆ ಆ ಕಡೆ ತೆಗಿಲ
ಅದಲ್ಲ, ಹಿಂಗೆ ಹಿಂಗೆ. ಇಲ್ಲ ಮಧ್ಯೆ.
ತೆಗೆದ್ರು.
ಓಲೆ ತೆಗೆದ್ರೆ
ನೋಡಿ ಎಷ್ಟು ದಪ್ಪ ದಪ್ಪ ಸೌದೆಗಳನ್ನು ಹಾಕ್ತಾ ಇದ್ದಾರೆ.
ಫಸ್ಟಿಗೆ ಹಾಕೊಂಡಂಗ ಈಗ ಹಂಗ ಹಾಕ್ರಿ, ಈಗ ಹಂಗ ಹಾಕೊಂಡ್ರಿ ಫಸ್ಟಿಗೆ ಹಂಗ ಹಾಕಿ, ಹಂಗಾಗಿ ನಿಮ್ಗೆ ಸೆಲ್ಫ್.
ಹಾ, ಹಿಡಿ ಹಿಡಿ. ಕಿಶನ್ ಕೊಡ್ಲೇನಾ?
ಹಾಕದ.
ಓಕೆ ತಲ ಹಾಕ್ರಿ ಇನ್ನೊಂದು ಎರಡು ಹಾಗೆ. ಮೂರು ಗಂಟೆಗೆ ಬಂದ್ಬಿಡಿ.
ಅದು ಹಿಡಿದೈತಿ, ಇದು ಹಿಡಿದೈತಿ, ಇದು ಹೋತು, ಅದಂತೂ.
ಸಾಕ್ ಬರ್ರಿ, ಸಾಕ್ ಬರ್ರಿ. ಒತ್ತಕದವಾ ಹಂಗಾರೆ ಸಾಕ್ ಬರ್ರಿ.
ಈಗ ಆ ಒಲೆ ಮೇಲೆ ಕೊಪ್ಪರಿಗೆನ ಇಟ್ಬಿಟ್ಟು ಒಂದು ಟ್ರಾಲಿ ಥರ, ಅದು ಕೊಪ್ಪರಿಗೆ ತರಲಿಕ್ಕೆ ಮಾಡಲಿಕ್ಕೆ ಟ್ರಾಲಿ ಥರ ಮಾಡಿಬಿಟ್ಟು ಅಲ್ಲಿ ಕೂರಿಸ್ತಾರೆ ನೋಡಿ.
ಅತ್ಲಾಗೆ ತಲೆ ಕೆಳಗೆ ಹೋಗ್ಬಿಟ್ಟದು.
ಆ ಕೊಪ್ಪರಿಗೆಗೆ ಆ ಪೈಪ್ ತೋರಿಸಿದ್ನಲ್ಲ ನಾನು, ಆ ಕಬ್ಬಿನ ಹಾಲು ಬಂದಂಥ ಪೈ ಡ್ರಮ್ಮಿಗೆ ಪೈಪ್ ಕನೆಕ್ಷನ್ ಕೊಟ್ಟಿದ್ರಲ್ಲ, ಆ ಪೈಪ್ ಮೂಲಕ ಆ ಪೈಪ್ ಇಲ್ಲೊಂದು ಸೋಸ್ತಾರೆ.
ಏ ಬೇಡ ಬೇಡ, ನಿಧಾನಕ್ಕೆ ಇಳ್ಸಂತು. ನಾ ಇಡ್ತೇನೆ ತಾಳು. ಸರಿ ಆಯ್ತಾ ನೋಡು, ಸರಿನಾ?
ಅಲ್ಲಿ ಜಾಲರಿ ಇಟ್ಬಿಟ್ಟು ಸೋಸಿರ್ತಾರೆ ಹಾಲನ್ನ ಮಿಷಿನಿಂದ ಬೀಳುವಾಗ.
ಅಲ್ಲಿ ಹಿಂದಕ್ಕೆ ಹೋಗ.
ಈ ಪೈಪಿಂದ ಬೀಳುವಾಗ ಅಲ್ಲಿ ಒಂದು ಬಟ್ಟೆ ಕಟ್ಬಿಟ್ಟು ಸೋಸ್ತಾರೆ. ಇದು ಇದು ಹಾಗಾಗಿ ಇದು ಪರಿಶುದ್ಧವಾದ ಬೆಲ್ಲ ಆಗತ್ತೆ.
ಬಾರೋ ಬೇಗ, ಆಟ ಆಡ್ಬೇಡ. ತಾಳೆ ಎಷ್ಟ ಸಾಕ. ಹಾ
ಯಾಕೆ ಹಂಗೆ ಕೂರ್ಸಿದ್ದಲ್ಲ? ಈಗೆಲ್ಲ ಆಧುನಿಕತೆ ಬಂದ್ಬಿಟ್ಟಿದೆ ಫ್ರೆಂಡ್ಸ್.
ಒಲೆ ಹತ್ತ ಕೂರ್ಲಿ ಅಂತನಾ?
ಹಿಂದೆ ಕೋಣನ ಕಟ್ಬಿಟ್ಟು, ಎರಡು ಕೋಣನ ಕಟ್ಬಿಟ್ಟು ಅದನ್ನ ತಿರುಗಿಸ್ಬಿಟ್ಟು ಹಾಲು ತೆಗಿತಾ ಇದ್ರು. ನಾನು ನೋಡಿದ್ದೀನಿ ಅದನ್ನ, ಒಂದು ಏಳೆಂಟು ವರ್ಷದ ಹಿಂದೆ ಹೋದಾಗ ಆಲೆ ಮನೇಲಿ ನೋಡಿದ್ದೆ. ಈಗ ಫುಲ್ ಮಿಷಿನ್ನು ಹಾಲು ತೆಗಿಲಿಕ್ಕೆ. ಈಗ ಕೊಪ್ಪರಿಕೆನಲ್ಲಿರುವ ಕಬ್ಬಿನ ಹಾಲು ಕುದೀತಾ ಇದೆ ನೋಡಿ. ಇದಕ್ಕೆ ಯಾವುದೇ ರೀತಿ ಕೆಮಿಕಲ್ ಹಾಕಲ್ಲ. ಏನು ಕಬ್ಬಿನ ಹಾಲನ್ನು ಸೋಸಿ ಕುದಿಸ್ತಾರಲ್ವಾ, ಅದರಿಂದ ಬರುವಂಥ ಹಾಲಲ್ಲೇ ನಾವು ಬೆಲ್ಲ, ಅವ್ರು ಬೆಲ್ಲ ತಯಾರು ಮಾಡೋದು. ಹಾಗಾಗಿ ಇದು ತುಂಬ ಶುದ್ಧವಾಗಿರುತ್ತೆ. ಇದಕ್ಕೆ ಡಿಮ್ಯಾಂಡ್ ಜಾಸ್ತಿ. ಈ ಬೆಲ್ಲದ ಉಂಡೆಗಳನ್ನು ಕಟ್ತಾರಲ್ವಾ, ಅವು ಅದಕ್ಕೆ ಎಲ್ಲ ರೀತಿಯ ರಾಸಾಯನಿಕ ಹಾಕ್ತಾರೆ. ಇದರಲ್ಲಿ ಏನೂ ಹಾಕಿರಲ್ಲ, ಬರೀ ಹಾಲು ಕುದ್ದು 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 ಬೆಲ್ಲ ತಯಾರಾಗಿ ಬಂದಿರುತ್ತೆ. ಇದು ಗಟ್ಟಿ ಆಗಲ್ಲ. ಜೋನಿ ಬೆಲ್ಲ, ಆರ್ಗ್ಯಾನಿಕ್ ಬೆಲ್ಲ ಗಟ್ಟಿ ಆಗೋದಕ್ಕೆ ಕೆಮಿಕಲ್ ಇರುತ್ತೆ ಅದಕ್ಕೆ. ಆ ಕೊಪ್ಪರಿಕೆನಲ್ಲೆಲ್ಲ ಫುಲ್ ಬೆಲ್ಲ ಒಂದು ಹದಕ್ಕೆ ಬಂದಮೇಲೆ ಅದನ್ನು ಒಂದು ಟ್ರೇಗೆ, ದೊಡ್ಡದು ಟ್ರೇ ಇರುತ್ತೆ, ಆ ಟ್ರೇಗೆ ಸುರಿತಾರೆ. ಇಲ್ಲಿ ಒಂದು ಕೊಪ್ಪರಿಕೆನಲ್ಲಿ ಬೆಲ್ಲ ರೆಡಿ ಆಯಿತು. ಹಿಂಭಾಗದಲ್ಲಿ ಇನ್ನೊಂದು ಕೊಪ್ಪರಿಕೆನಲ್ಲಿ ಹಾಲು ಕುದಿಲಿಕ್ಕಿಟ್ಟಿದ್ದಾರೆ.
ಈಗ ನೋಡಿ, ಕೊಪ್ಪರಿಗೆಯಲ್ಲಿರುವ ಎಲ್ಲ ಬೆಲ್ಲವನ್ನು ಆ ಟ್ರೇನಲ್ಲಿ ಹಾಕಿದ್ರು. ಫ್ರೆಂಡ್ಸ್, ಇದರಲ್ಲಿ ಎರಡು ರೀತಿ ಬೆಲ್ಲ ಬರುತ್ತೆ. ಒಂದು ಇದು ಜೋನಿ ಬೆಲ್ಲ, ಅಂದರೆ ಫುಲ್ಲು ತೆಳುವೂ ಇರುತ್ತೆ, ಅದು ಗಟ್ಟಿ ಆಗಲ್ಲ. ಇನ್ನೊಂದು ತುಂಬ ಕಾಯಿಸಿದ ಮೇಲೆ ಗಟ್ಟಿ ಬರುತ್ತೆ. ಈಗ ನಮ್ಮ ಕಡೆ ಈ ಹಬ್ಬದ ಸೀಸನ್ನಲ್ಲಿ, ಅಂದರೆ ಇದು ಹಬ್ಬದ ಸೀಸನ್ ಅಂತ, ಇದು ಫೆಬ್ರವರಿ ಬಂತು ಅಂದರೆ, ಅಂದರೆ ಸಂಕ್ರಾಂತಿ ದಾಟ್ತು ಜನವರಿ ಫೆಬ್ರವರಿನಲ್ಲಿ ಬೆಲ್ಲದ ಹಬ್ಬ ಸೀಸನ್ನು. ಬೆಲ್ಲ ತಯಾರು ಮಾಡೋ ಅಂಥ ಆಲೆ ಮನೆಗಳು ಬೆಲ್ಲದ್ದಾಯಿತು.
ಅದು ತೆಳು ಶುರು ಆಗುತ್ತೆ.
ಈಗ ಗಟ್ಟಿಯಾದಂಥ ಬೆಲ್ಲ ಅದನ್ನು ಡಬ್ಬಗಳಲ್ಲಿ ತುಂಬಿಸಿಬಿಟ್ಟು ಸೇಲ್ ಮಾಡ್ತಾರೆ. ತುಂಬ ಪರಿಶುದ್ಧವಾದ, ಯಾವುದೇ ಒಂದು ಚೂರು ಕಲ್ಮಶ ಇರಲ್ಲ ಪ್ರತಿಯೊಂದು ಕಡೆಯಿಂದನೂ ಬಂದಿಲ್ಲಿ ತೊಗೊಂಡು ಹೋಗ್ತಾರೆ.
ಬಂದ್ಬಿಟ್ಟು ಫ್ರೆಂಡ್ಸ್, ಇದು ಆರೋಗ್ಯ.
ನಾವು ಒಂದು ಡಬ್ಬ ತೊಗೊಂಡು ಬಂದ್ವಿ. ಮೈಸೂರು ಪಾಕ್ ಥರ, ಸ್ಪೆಷಲ್ ಮೈಸೂರು ಪಾಕ್ ಹೇಗಿರುತ್ತೋ ಆ ಥರ ಟೇಸ್ಟು ಮತ್ತು ನೋಡಲಿಕ್ಕೂ ಅನ್ನಿಸ್ತಾ ಇತ್ತು. ತುಂಬ ಟೇಸ್ಟು ನೋಡಿ, ಸೇಮ್ ಮೈಸೂರು ಪಾಕ್ ಥರ ಕಾಣಿಸ್ತಾ ಇದೆ ಅಲ್ವಾ? ಇದು ನಾವು ವರ್ಷಾನುಗಟ್ಲೆ ಇಟ್ಕೊಂಡು ಯೂಸ್ ಮಾಡ್ತೀವಿ ನಾವು. ಚಂದ ಆ ತಯಾರಾದ ಬೆಲ್ಲ ಜೋ ಇದು ಜೋನಿ ಬೆಲ್ಲ ಫ್ರೆಂಡ್ಸ್, ತೆಳುವು ಬರುತ್ತೆ ಜೋನಿ ಬೆಲ್ಲ. ನಮ್ಮ ಮಲೆನಾಡಲ್ಲಿ ಇದೊಂದು ಆಲೆ ಮನೆ ಹಾಕಿದಾಗ ಒಂದು ಬೆಲ್ಲದ ಹಬ್ಬದ ಥರ, ಬಿಸಿ ಬಿಸಿ ಬೆಲ್ಲ ತಿನ್ನೋದೊಂದು ಖುಷಿ. ಆಮೇಲೆ ಕೋಲಿಗೆ, ಕಬ್ಬಿನ ಕೋಲಿಗೆ ಬೆಲ್ಲವನ್ನು ಸುತ್ತಬಿಟ್ಟು ಅಂಟಂಟು ಥರ ಅಲ್ಲಿ ಬರುತ್ತೆ ಅದು ಜೋನಿ ಬೆಲ್ಲ, ಅದು ಕಬ್ಬು ಸಮೇತ ತಿನ್ನೋದೊಂದು ಖುಷಿ. ಆಮೇಲೆ ಬಿಸಿ ಬೆಲ್ಲಕ್ಕೆ ಅಕ್ಕಿ ಹಿಟ್ಟು ಹಾಕ್ಬಿಟ್ಟು ತೊಡೆದೇವು ಅಂತ ಇದೊಂದು ಸ್ವೀಟ್ ಮಾಡ್ತಾರೆ, ಹೋಳಿಗೆ ಟೈಪ್ ಇರುತ್ತೆ ಅದು. ಅದನ್ನು ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಟೇಸ್ಟು. ತೊಡೆದೇವು, ಅಂಗು ಅಂತಲೂ ಸಹ ಕರೀತಾರೆ ಇದಕ್ಕೆ. ಕೆಲವು ಕಡೆ ಅಂಗು ಅಂತಾರೆ, ಕೆಲವು ಕಡೆ ತೊಡೆದೇವು ಅಂತಾರೆ. ತೆಳುವು ಪೇಪರ್ ಥರ ಇರುತ್ತೆ, ಅದ್ರದ್ದೊಂದು ಮಾಡ್ಕೊಂಡು ತಿಂತಾರೆ. ಆಮೇಲೆ ರಾಗಿ ಅಥವಾ ಅಕ್ಕಿಯಿಂದ ಕಬ್ಬಿನ ಹಾಲಲ್ಲಿ ಹಾಲು ಬಾಯಿ ಕಿಲ್ಸ ಅಂತಾರಲ್ಲ ಅದು. ಆಮೇಲೆ ಅದಕ್ಕೆ ಶೇಂಗಾ ಎಲ್ಲ ಎಳ್ಳು ಎಲ್ಲ ಹಾಕ್ಬಿಟ್ಟು ಬೆಲ್ಲಕ್ಕೆ ಗಟ್ಟಿ ಮಾಡಿಕೊಂಡು ಒಂಥರ ಚಿಕ್ಕಿ ಥರ, ಶೇಂಗಾ ಚಿಕ್ಕಿ ಥರ ತಿಂತಾರೆ. ಹೀಗೆ ನಾನಾ ರೀತಿ ಮಾಡ್ಕೊಂಡು ಒಂದು ಹಬ್ಬದ ಥರ. ಅದು ತೆಳು ಕ ಬೆಲ್ಲದ್ದಾಯಿತು. ಈಗ ಗಟ್ಟಿಯಾದಂಥ ಬೆಲ್ಲ ಅದನ್ನು ಡಬ್ಬಗಳಲ್ಲಿ ತುಂಬಿಸಿಬಿಟ್ಟು ಸೇಲ್ ಮಾಡ್ತಾರೆ.
ತುಂಬ ಪರಿಶುದ್ಧವಾದ, ಯಾವುದೇ ಒಂದು ಚೂರು ಕಲ್ಮಶ ಇರಲ್ಲ ಫ್ರೆಂಡ್ಸ್. ಇದು ಆರೋಗ್ಯಕ್ಕೆ ಇದು ಒಳ್ಳೆಯದು ಅಂದ್ಬಿಟ್ಟು ಪ್ರತಿಯೊಂದು ಕಡೆಯಿಂದನೂ ಬಂದು ಇಲ್ಲಿ ತೊಗೊಂಡು ಹೋಗ್ತಾರೆ. ಸ್ನೇಹಿತರೆ, ನೋಡಿದ್ರಲ್ಲ ಆಲೆ ಮನೆ ಬೆಲ್ಲ ಹೇಗೆ ತೆಗೀತಾರೆ, ಶುದ್ಧವಾದ ಬೆಲ್ಲವನ್ನು ಹೇಗೆ ಮಾಡ್ತಾರೆ, ಆರ್ಗ್ಯಾನಿಕ್ ಬೆಲ್ಲವನ್ನು ಏನಕ್ಕೆ ನಾವು ಉಪಯೋಗಿಸ್ಬೇಕು, ಅದರಿಂದ ಉಪಯೋಗ ಏನು, ಅದರಿಂದ ಬೇರೆ ಬೇರೆ ವಿಧವಾದ ತಿಂಡಿಗಳೇನು ಎಲ್ಲವನ್ನು ತೋರಿಸ್ದೆ ಅಲ್ಲ. ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊಳ್ತೀನಿ. ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ದಯವಿಟ್ಟು ಶೇರ್ ಮಾಡಿ. Thank you so much.